ಇದು ಕಾಣೆಯಾದ ಬಗ್ಗೆ ಪ್ರಕಟಣೆ. ಪರಮಾಣು ಕಾಣೆಯಾಗಿದೆ, ನಾಶವಾಗಿಲ್ಲ. ಅಮೆರಿಕ ಮಿಷನ್ ಆಗಿಲ್ಲ ಸಕ್ಸಸ್. 400 kg ಯುರೇನಿಯಂ ಗ್ರೇಟ್ ಎಸ್ಕೇಪ್. ಚಾಪೆ ಕೆಳಗೆ ನುಸುಳಿದ ಅಮೆರಿಕ, ರಂಗೋಲಿ ಕೆಳಗೆ ನುಸುಳಿ ಇಂಗು ತಿನ್ನಿಸಿದ ಇರಾನ್. ಇರಾನ್ ಪರಮಾಣು ಯೋಜನೆ ನಾಶಪಡಿಸಲು ಅಮೆರಿಕ ಫೇಲ್. ಹಾಗಾದ್ರೆ ಅಮೆರಿಕ ಗುಪ್ತಚರ ವರದಿಯಲ್ಲಿ ಏನಿದೆ? ಈ ಎಲ್ಲವನ್ನು ವಿವರಿಸ್ತೀವಿ, ಕೊನೆ ತನಕ ವಿಡಿಯೋ ಮಿಸ್ ಮಾಡದೆ ನೋಡಿ. ಹೌದು, ಪರಮಾಣು ಕಾಣೆಯಾಗಿದೆ, ಆದರೆ ನಾಶವಾಗಿಲ್ಲ. ಇದನ್ನ ನಾವು ಹೇಳ್ತಾ ಇರೋದಲ್ಲ, ಸ್ವತಃ ಅಮೆರಿಕದ ಗುಪ್ತಚರ ವರದಿ ಇದನ್ನ ಬಹಿರಂಗಪಡಿಸಿದೆ. ಅಮೆರಿಕದ ಉಪಾಧ್ಯಕ್ಷರು ಇದನ್ನೇ ಹೇಳಿದ್ದಾರೆ. ಹಾಗಾದ್ರೆ ದೊಡ್ಡಣ್ಣನ ಕಾರ್ಯಾಚರಣೆ ಫೇಲ್ ಆಗೋಯ್ತಾ? ಇಲ್ಲ, ಕಂಪ್ಲೀಟ್ ಫೇಲ್ ಆಗಿಲ್ಲ. ಆದ್ರೆ ಅಂದುಕೊಂಡಿದ್ದನ್ನ ಸಾಧಿಸಲು ಅಮೆರಿಕಕ್ಕೆ ಸಾಧ್ಯವಾಗಿಲ್ಲ. ಹೌದು, ಎಲ್ಲವೂ ಆರಂಭವಾಗಿದ್ದು ಇರಾನ್ ಪರಮಾಣು ರಾಷ್ಟ್ರವಾಗಬಾರದು ಎನ್ನುವ ಕಾರಣಕ್ಕೆ. ಇಸ್ರೇಲ್ ಇರಾನ್ ನಡುವಿನ ಸಂಘರ್ಷ ತೀವ್ರಗೊಂಡಾಗ ಎಂಟ್ರಿ ಕೊಟ್ಟಿತ್ತು ದೊಡ್ಡಣ್ಣ ಅಮೆರಿಕ. ಅಮೆರಿಕ ಮಧ್ಯ ಪ್ರವೇಶಿಸಿ ಇರಾನ್ನ 3 ಪರಮಾಣು ನೆಲೆಗಳನ್ನ ಏರ್ ಸ್ಟ್ರೈಕ್ ನಡೆಸಿ ಧ್ವಂಸಗೊಳಿಸಿತ್ತು. ಕಾರ್ಯಾಚರಣೆ ಬಳಿಕ ಇದೊಂದು ಅದ್ಭುತ ಮಿಲಿಟರಿ ಯಶಸ್ಸು, ಪರಮಾಣು ತಾಣಗಳನ್ನು ಸಂಪೂರ್ಣ ನಾಶಪಡಿಸಲಾಗಿದೆ ಎಂದು ಟ್ರಂಪ್ ಹೇಳಿದ್ದರು. ಆದರೆ ಅಮೆರಿಕ ದಾಳಿ ನಡೆಸುವ ಮುನ್ಸೂಚನೆ ನಮಗಿತ್ತು. ಹಾಗಾಗಿ 400 kg ಯುರೇನಿಯಂ ಅನ್ನು ಬೇರೆಡೆ ಶಿಫ್ಟ್ ಮಾಡಿದೆವು. ಪರಮಾಣು ಉತ್ಪಾದನೆ ಮತ್ತು ಸೇವೆಗಳಿಗೆ ಅಡ್ಡಿಯಾಗದಂತೆ ನೋಡಿಕೊಳ್ಳುವುದು ನಮ್ಮ ಕಾರ್ಯತಂತ್ರ ಎಂದು ಇರಾನ್ ಹೇಳಿತ್ತು. ಆದ್ರೆ ಇರಾನ್ ಮಾತನ್ನ ನಂಬುವ ಸ್ಥಿತಿಯಲ್ಲಿ ಯಾರೂ ಇರಲಿಲ್ಲ. ಯಾಕಂದ್ರೆ ದೊಡ್ಡಣ್ಣ ಅಮೆರಿಕ ತಪ್ಪು ಹೆಜ್ಜೆ ಇಡಲು ಸಾಧ್ಯನಾ? ಸಿಕ್ಕಾಪಟ್ಟೆ ಪ್ಲಾನ್ ಮಾಡಿಯೇ ಕಾರ್ಯಾಚರಣೆ ನಡೆಸುವ ಅಮೆರಿಕದ ಟಾರ್ಗೆಟ್ ಮಿಸ್ ಆಗಲು ಸಾಧ್ಯವೇ? ಒಂದು ವೇಳೆ ಪರಮಾಣುವನ್ನು ಯಶಸ್ವಿಯಾಗಿ ಇರಾನ್ ಇನ್ನೊಂದು ಸ್ಥಳಕ್ಕೆ ಸ್ಥಳಾಂತರಿಸಿದ್ದರೆ ಅಮೆರಿಕಕ್ಕೆ ಗೊತ್ತಾಗದೇ ಇರುತ್ತಾ ಎನ್ನುವ ಪ್ರಶ್ನೆಗಳು ಕೂಡ ಇಲ್ಲಿ ಹುಟ್ಟಿಕೊಂಡಿತ್ತು. ಆದರೆ ಇದೀಗ ಗುಪ್ತಚರ ವರದಿಯಲ್ಲೂ ಈ ವಿಚಾರ ಬಹಿರಂಗಗೊಂಡಿದೆ. ಇರಾನ್ ದೇಶದ ಪರಮಾಣು ಕೇಂದ್ರಗಳ ಮೇಲೆ ಅಮೆರಿಕದ ದಾಳಿ ಸಂಪೂರ್ಣ ಯಶಸ್ವಿಯಾಗಿಲ್ಲ. B-2 bomber ದಾಳಿ ನಡೆಸಿದ್ದರೂ ಅದರ ತೀವ್ರತೆ ಇರಾನ್ ದೇಶಕ್ಕೆ ನಷ್ಟವಾಗುವಷ್ಟು ಇರಲಿಲ್ಲ. ದಾಳಿ ನಡೆದಿದ್ದೇನೋ ನಿಜ, ಆದ್ರೆ ಯಾವ ಉದ್ದೇಶಕ್ಕೆ ಅಮೆರಿಕ ದಾಳಿ ನಡೆಸಿತ್ತೋ ಅದು ಕೈಗೂಡಿಲ್ಲ. ಇದು ಇರಾನ್ ದೇಶದ ಪರಮಾಣು ಕಾರ್ಯಕ್ರಮಕ್ಕೆ ತಕ್ಕ ಮಟ್ಟಿನ ಹಿನ್ನಡೆ ಮಾತ್ರ ಎಂದು ವರದಿಯಲ್ಲಿ ಉಲ್ಲೇಖವಾಗಿದೆ. ಈ ವರದಿಗೂ ಟ್ರಂಪ್ ಹೇಳಿಕೆಗೂ ಒಂದಕ್ಕೊಂದು ತಾಳೆಯಾಗುತ್ತಿಲ್ಲ, ಬದಲಿಗೆ ತದ್ವಿರುದ್ಧವಾಗಿದೆ. ಈ ಎಲ್ಲದರ ಮಧ್ಯೆ ಅಮೆರಿಕದ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಬೇರೆಯದ್ದೇ ಕತೆ ಹೇಳ್ತಿದ್ದಾರೆ. ಅಮೆರಿಕ ದಾಳಿ ನಡೆಸುವ ಮೊದಲೇ 400 kg ಯುರೇನಿಯಂ ಕಾಣೆಯಾಗಿತ್ತು, ಇದನ್ನ ಇರಾನ್ ಬೇರೆ ಕಡೆ ಶಿಫ್ಟ್ ಮಾಡಿರಬಹುದು ಎಂದಿದ್ದಾರೆ. ಒಟ್ಟಾರೆ ಭಿನ್ನ ಭಿನ್ನ ಹೇಳಿಕೆಯ ಮಧ್ಯೆ ನಿಜವಾಗಿ ನಡೆದಿದ್ದೇನು ಎನ್ನುವ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಆದರೆ ಇದರಿಂದ ಟ್ರಂಪ್ ಜಾಗತಿಕ ಮಟ್ಟದಲ್ಲಿ ಮತ್ತೊಮ್ಮೆ ಪೇಚಿಗೆ ಸಿಲುಕುವಂತಾಗಿದ್ದಂತೂ ಸುಳ್ಳಲ್ಲ.